ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿನ ನೀವು ನೋಡಬಹುದು. ಹಾಗೆಯೇ ಇವತ್ತು ಮಾರ್ಕೆಟ್ನಲ್ಲಿ ಆಲೂಗಡ್ಡೆ, ಶುಂಠಿ ಹಾಗೂ ಬೆಳ್ಳುಳ್ಳಿ ರೇಟು ಜಾಸ್ತಿ ಇರೋ ಅಂಥದ್ದು. ಹಾಗೆಯೇ ಇವತ್ತಿನ ಅರೈವಲ್ಸ್ ಕೂಡ ಮೆನ್ಷನ್ ಮಾಡಿದ್ದೀವಿ. ಇವತ್ತು ಅರೈವಲ್ಸ್ ಕೂಡ ಜಾಸ್ತಿ ಬಂದಿದೆ, ಅದನ್ನು ಕೂಡ ನೀವು ನೋಡಬೇಕಾಗತ್ತೆ. ಜೊತೆಗೆ ಈರುಳ್ಳಿ ಸೈಜ್ ವೈಸ್ಗಳ ರೇಟು ಮತ್ತು Karnataka onion rate, Maharashtra onion ರೇಟ್ನ ನಾವು ಮೆನ್ಷನ್ ಮಾಡಿರ್ತೀವಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಎಂಡ್ ತನಕ ನೋಡಿ. ಹಾಗೆಯೇ ನಮ್ಮ ಚಾನಲ್ ಲಿಂಕನ್ನ ಕೂಡ ಕೊಟ್ಟಿರ್ತೀವಿ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಫುಲ್ ಡೀಟೇಲ್ಸ್ ಇರುತ್ತೆ, ನೀವು ಚೆಕ್ ಮಾಡಬಹುದು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅಕ್ಷತಾ. ಇವತ್ತಿನ date twenty six nine two thousand twenty five ಶುಕ್ರವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೂ ಮುಂಚೆ ಇನ್ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆ್ಯಂಡ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನಲ್ಲಿ ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಜಾಯಿನ್ ಆದರೆ ನಾವು ವಿಡಿಯೋ ಹಾಕಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಕೂಡ ವಿಡಿಯೋಗಳನ್ನ ನೋಡಬಹುದು. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಶುಂಠಿಗೆ ಮೂವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಒಂದು ಕ್ವಿಂಟಲ್ಗೆ ತ್ರೀ ತೌಸಂಡ್ ರುಪೀಸ್ ಆಗುತ್ತೆ. ಇವತ್ತು ಶುಂಠಿ ರೇಟು ಜಾಸ್ತಿ ಇರುವಂಥದ್ದು. ಇವತ್ತಿನ ವಿಡಿಯೋದಲ್ಲಿ ನೀವು ಶುಂಠಿ ರೇಟನ್ನ ಗಮನಿಸಲೇಬೇಕಾಗತ್ತೆ. ಶುಂಠಿ ಬೆಳೆದಿರುವಂತಹ ರೈತರು ಪ್ರತಿಯೊಂದನ್ನು ಗಮನಿಸ್ಬಿಟ್ಟು ನೀವು ಕೂಡ ಮಾರ್ಕೆಟಿಗೆ ತರಬೇಕಾಗತ್ತೆ. ನೋಡಬಹುದು, ಚಕ್ಕೆ ಪೀಸ್ಗಳ ಶುಂಠಿಗೇನೆ ಮೂವತ್ತು ಮೂವತ್ತೊಂದು ರೂಪಾಯಿ ನಡೀತಾ ಇದೆ. ಇದು ಮೂವತ್ತೊಂದು ರೂಪಾಯಿಗೆ ಒಂದು ಕೆ ಜಿ ನಡೀತಾ ಇದೆ. ಮೂರು ಸಾವಿರದ ನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ನೋಡಬಹುದು, ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಶುಂಠಿ ರೇಟು ಇದಾಗಿದೆ. ಏನೇ ಡೌಟ್ ಇದ್ರೂ ಕಮೆಂಟ್ ಮೂಲಕ ನೀವು ಕ್ಲಿಯರ್ ಮಾಡ್ಕೊಳ್ಬಹುದು. ಆ್ಯಂಡ್ ಅದ್ರ ಜೊತೆಗೆ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಇವಾಗ ನಾವು ನೋಡ್ತಿರುವಂತಹ ಶುಂಠಿಗೆ ಮೂವತ್ತ್ಮೂರು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ನೀವು ಕೂಡ ಇದೇ ರೀತಿಯೇ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ, ನಿಮಗೂ ಕೂಡ ಶುಂಠಿಗೆ ಒಳ್ಳೆ ರೇಟೇ ಸಿಗತ್ತೆ. ಇವಾಗ ಮಾರ್ಕೆಟ್ನಲ್ಲಿ ಶುಂಠಿ ರೇಟು ಜಾಸ್ತಿ ಇರೋ ಅಂಥದ್ದು. ಇದನ್ನು ರೈತರು ಗಮನಿಸ್ಬೇಕಾಗತ್ತೆ. ಯಾವಾಗ ಮತ್ತೆ ರೇಟು ಕಡಿಮೆ ಆಗುತ್ತೋ ಗೊತ್ತಿಲ್ಲ. ಸೊ ನೀವು ಜಾಸ್ತಿ ಇರುವಾಗನೇ ಕಿತ್ತು ರೆಡಿ ಇದ್ದರೆ ನೀವು ಕೂಡ ತಂದು ಮಾರಬಹುದು. ಇದು ನಲ್ವತ್ತೊಂದು ರೂಪಾಯಿಗೆ ಒಂದು ಕೆ ಜಿ, ನಾಲ್ಕು ಸಾವಿರದ ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನಿಮ್ಮ ಮನೆಯ ಹತ್ತಿರನೇ ಇರುವಂತಹ ಅಂಗಡಿಗಳಲ್ಲಿ ಅಥವಾ ಮಾರ್ಕೆಟ್ಗೆ ಹೋಗಿ ಮಾರ್ತೀನಿ ಅಂದ್ರೂ ಪರವಾಗಿಲ್ಲ, ಒಳ್ಳೆ ರೇಟ್ ನಡೀತಾ ಇದೆ ನೋಡಬಹುದು. ಇದು ಐವತ್ತು ರೂಪಾಯಿಗೆ ಒಂದು ಕೆ ಜಿ, ಐದು ಸಾವಿರ ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನಿಮಗೆ ಐದು ಸಾವಿರ ಕೊಟ್ಟು ಒಂದು ಕ್ವಿಂಟಲ್ ಕೊಂಡ್ಕೊಳ್ಳೋಕ್ಕೆ ಕಷ್ಟ ಆಗ್ತಾ ಇದೆ ಅಂದ್ರೂ ಅರವತ್ತು ಕೆ ಜಿಯ ಬ್ಯಾಗಿಗೆ ಮೂರು ಸಾವಿರ ರೂಪಾಯಿ ಆಗುತ್ತೆ ನೋಡಬಹುದು. ಶುಂಠಿ ಸಹ ನಿಮಗೆ ಇದು ಫುಲ್ ದೊಡ್ಡ ಹಲ್ಲೆ ಅಲ್ಲ, ಮುಕ್ಕಾಲು ಸೈಜಲ್ಲಿದೆ. ಇದಕ್ಕೇ ಐವತ್ತು ಐವತ್ತು ರೂಪಾಯಿಗೆ ಒಂದು ಕೆ ಜಿ, ಐದು ಸಾವಿರ ರೂಪಾಯಿ ಕ್ವಿಂಟಲ್ ಆಗುತ್ತೆ ನೋಡಬಹುದು. ತುಂಬಾ ಕಾಸ್ಟ್ಲಿ ಆಗಿದೆ ಇವಾಗ ಶುಂಠಿ. ಇದು ಐವತ್ತೈದು ರೂಪಾಯಿಗೆ ಒಂದು ಕೆ ಜಿ, ಐದು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಅರವತ್ತು ಕೆ ಜಿಯ ಬ್ಯಾಗಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಆಗ್ತಾ ಇರೋಂಥದ್ದು ನೋಡಬಹುದು. ಶುಂಠಿ ರೇಟನ್ನು ನೀವು ಗಮನಿಸಬೇಕಾಗತ್ತೆ. ಶುಂಠಿ ರೇಟು ದಿನದಿಂದ ದಿನಕ್ಕೆ ಜಾಸ್ತಿನೇ ಆಗ್ತಾ ಇದೆ, ಗಗನಕ್ಕೆ ಏರ್ತಾ ಇದೆ ಅಂದ್ರೂ ತಪ್ಪಾಗಕ್ಕಿಲ್ಲ. ಶುಂಠಿ ರೇಟು ಜಾಸ್ತಿನೇ ಇದೆ. ಇದು ಅರವತ್ತೈದು ರೂಪಾಯಿ ರೀ ಒಂದು ಕೆ ಜಿ, ಆರು ಸಾವಿರದ ಐನೂರು ರೂಪಾಯಿ ಆಗತ್ತೆ ರೀ ಒಂದು ಕ್ವಿಂಟಲ್ಲು. ಅರವ ಅರವತ್ತು ಕೆ ಜಿಯ ಬ್ಯಾಗಿಗೆ ಮೂರು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ ನೋಡಬಹುದು. ನಿಮಗೆ ಅರವತ್ತೈದು ರೂಪಾಯಿಗೆ ಒಂದು ಕೆ ಜಿ ಶುಂಠಿ ಸಿಗ್ತಾ ಇದೆ ಅಂದರೆ ಲೆಕ್ಕ ಹಾಕಿ ಎಷ್ಟು ರೇಟ್ ಇದೆ ಅಂತ ಹೇಳಿಬಿಟ್ಟು. ಇವಾಗ ಮಾರ್ಕೆಟ್ನಲ್ಲಿ ಒಳ್ಳೆ ರೇಟ್ ನಡೀತಾ ಇದೆ, ಇದನ್ನು ನೀವು ಗಮನಿಸಬೇಕಾಗತ್ತೆ. ಅರವತ್ತೈದು ರೂಪಾಯಿ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿದೆ ಅಂದರೆ ನಿಮಗೆ ಬೇರೆ ಕಡೆ ಇದೇ ಶುಂಠಿ ತಗೊಂಡು ಹೋದರೆ ಕಡಿಮೆ ಬೆಲೆ ತಗೊತಾ ಇದ್ದಾರೆ, ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿ ಕ್ವಿಂಟಲಿಗೆ ತಗೊತಿದ್ದಾರೆ ಅಂದರೆ ನೋಡ್ಕೊಳ್ಳಿ, ಯಶವಂತಪುರ ಮಾರ್ಕೆಟ್ನಲ್ಲಿ ಈ ರೇಟ್ ನಡೀತಾ ಇದೆ. ನಿಮಗೆ ಅನುಕೂಲ ಇದ್ದರೆ ನೀವು ಯಶವಂತಪುರ ಮಾರ್ಕೆಟ್ಗೆ ತರಬಹುದು. ಅದರಲ್ಲೂ ಹಳೆ ಶುಂಠಿಗೆ ಒಳ್ಳೆ ರೇಟೇ ನಡೀತಾ ಇರೋಂಥದ್ದು. ಪ್ರತಿಯೊಬ್ಬರು ಗಮನಿಸ್ಬಿಟ್ಟು ರೈತರು ನಿಮಗೆ ಎಲ್ಲಿ ಅನುಕೂಲ ಆಗತ್ತೆ ನೋಡಿಕೊಂಡು ಕೊಡಿ. ಆ್ಯಂಡ್ ನಿಮ್ಮ ನನಗೆ ತುಂಬ ಜನ ಕಮೆಂಟ್ ಮಾಡಿದ್ರಿ ಯಶವಂತಪುರದಲ್ಲೇ ಜಾಸ್ತಿ ರೇಟ್ ನಡೀತಾ ಇರೋಂಥದ್ದು, ಬೇರೆ ಕಡೆ ಮಾರ್ಕೆಟ್ನಲ್ಲೆಲ್ಲ ಸ್ವಲ್ಪ ಕಡಿಮೆ ರೇಟೇ ನಡೀತಾ ಇದೆ ಅಂತ ಹೇಳಿಬಿಟ್ಟು. ಹಾಗಾಗಿ ನಿಮ್ಗೆ ಹೇಳ್ತಾ ಇರೋದು, ನಿಮಗೆ ಅನುಕೂಲ ಇದ್ದರೆ ನೀವು ಕೂಡ ತಂದು ಮಾರಬಹುದು, ಒಳ್ಳೆ ರೇಟೇ ಸಿಗತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಆ್ಯಂಡ್ ನೀವು ಕೂಡ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ಹಾಗೆಯೇ ಯಶವಂತಪುರ ಮಾರ್ಕೆಟು ಓಪನ್ ಇರೋವಂಥದ್ದು ನೋಡಬಹುದು. ಭಾನುವಾರ ಮಾತ್ರನೇ ಯಶವಂತಪುರ ಮಾರ್ಕೆಟ್ ಕ್ಲೋಸ್ ಇರುತ್ತೆ. ದಸರಾ ಆದ್ರ ಮೇಲೆ ಮತ್ತೆ ರೇಟ್ ಏನಾದರೂ ಜಾಸ್ತಿನೇ ಆಗಬಹುದಾ ಶುಂಠಿಗೆ, ಅಥವಾ ದಸರಾ ಆದ್ರ ಮೇಲೆ ರೇಟು ಕಡಿಮೆ ಆಗುತ್ತೋ ಗೊತ್ತಿಲ್ಲ. ನೋ ನೋಡಿಕೊಂಡು ರೈತರು ಯಾರು ಶುಂಠಿ ಬೆಳೆದಿರುವಂಥ ರೈತರು ಇವಾಗ ತಂದು ಮಾರಬೇಕು ಅಂದರೆ ದಸ ದಸರಾದ ಒಳಗಡೆನೆ ತಂದು ಮಾರಿ. ಗೊತ್ತಿಲ್ಲ, ಮುಂದೆ ರೇಟ್ ಜಾಸ್ತಿ ಆದರೆ ನಿಮ್ಮ ಪುಣ್ಯ, ಕಡಿಮೆ ಆದರೆ ನಿಮಗೇನೆ ತುಂಬ ಲಾಸ್ ಆಗಿಬಿಡತ್ತೆ ಶುಂಠಿ ಬೆಳೆದವರಿಗೆ. ನೋಡಿಕೊಂಡು ನೀವು ನಿಮ್ಮ ಒಂದು ವ್ಯಾಪಾರನ ಮಾಡ್ಕೊಳ್ಳಿ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ ಮೂವತ್ತು ರೂಪಾಯಿ ಕೆ ಜಿ ಇದೆ. ಈ ಚಿಕ್ಕ ಚಿಕ್ಕ ಬೆಳ್ಳುಳ್ಳಿ ಇದೆ ನೋಡಬಹುದು. ಸ್ಮಾಲ್ ಸೈಜ್ ಬೆಳ್ಳುಳ್ಳಿಗೆ ಮೂವತ್ತು ರೂಪಾಯಿ. ರೈತರು ಯಾರೆಲ್ಲ ನೋಡ್ತಿದ್ದೀರಲ್ವ, ನೀವು ಇದೇ ರೀತಿ ಸ್ಮಾಲ್ ಸೈಜು, ಮೀಡಿಯಮ್ಮು ಬೆಳ್ಳುಳ್ಳಿ ಎಲ್ಲ ಸಪ್ರೇಟ್ ಸಪ್ರೇಟ್ ತಂದ್ರೇ ಒಳ್ಳೆ ರೇಟ್ ಸಿಗೋದು. ಇದು ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ಇದೆ ನೋಡಬಹುದು. ನೋಡಿಕೊಂಡು ತಗೊಬನ್ನಿ. ಇದು ಕೂಡ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಪ್ರತಿಯೊಬ್ಬರು ಗಮನಿಸಬೇಕಾಗತ್ತೆ, ರೇಟ್ಗಳನ್ನ ನೋಡ್ಕೊಳ್ಬೇಕಾಗತ್ತೆ. ಆ್ಯಂಡ್ ಗ್ರಾಹಕರು ಬೇಕಾದರೆ ಈ ತಕ್ಷಣವೇ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋನ ನೋಡ್ತಾ ವಿಡಿಯೋನ ಲೈಕ್ ಮಾಡಿ ಸರ್, ಯಾಕಂದರೆ ತುಂಬ ಜನ ವೀಡಿಯೋಗಳನ್ನ ನೋಡ್ತಾ ಇರ್ತೀರ, ಲೈಕ್ ಮಾಡಲ್ಲ. ಸೊ ಪ್ಲೀಸ್ ಲೈಕ್ ಮಾಡಿ. ಇದು ಐವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ನಿಮಗೆ ಐವತ್ತು ಕೆ ಜಿಯ ಬ್ಯಾಗ್ ಕೂಡ ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗುತ್ತೆ. ಇದು ಐವತ್ತೈದು ರೂಪಾಯಿಗೆ ಒಂದು ಕೆ ಜಿ ಬಿಡಿಸಿರುವಂತಹ ಬೆಳ್ಳುಳ್ಳಿ ಕಲ್ಲಿ ಐವತ್ತೈದು ರೂಪಾಯಿಗೆ ಒಂದು ಕೆ ಜಿ ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಬೆಳ್ಳುಳ್ಳಿ ಸಿಗ್ತಾ ಇರೋಂಥದ್ದು. ಇದು ಅರವತ್ತು ರೂಪಾಯಿಗೆ ಒಂದು ಕೆ ಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ ನೋಡಬಹುದು. ಇದು ಕೂಡ ಬಿಡಿಸಿರುವಂಥದ್ದು. ನೋಡಿಕೊಂಡು ಇವತ್ತಿನ ಮಾರ್ಕೆಟ್ನಲ್ಲಿ ನೀವು ಕೊಂಡ್ಕೊಳ್ಬೇಕಾಗತ್ತೆ. ಆ್ಯಂಡ್ ಫ್ರೆಶ್ ಆಗಿರುವಂತಹ ಬೆಳ್ಳುಳ್ಳಿ ಕೂಡ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಯಾರೆಲ್ಲ ರೈತರು ತಂದು ಮಾರಬೇಕಂತಿದ್ದೀರಲ್ವ, ನೀವು ಕೂಡ ತರಬಹುದು. ಆ್ಯಂಡ್ ಒಳ್ಳೆ ರೇಟೇ ನಡೀತಿದೆ ನಿಮಗೆ. ಐವತ್ತು, ಅರವತ್ತು, ಅರವತ್ತೈದು, ಎಪ್ಪತ್ತು ಇದೇ ರೇಂಜೇ ಅಲ್ಲ, ಅದಕ್ಕೂ ಬಿಗ್ ಸೈಜಲ್ಲಿರುವಂತಹ ಬೆಳ್ಳುಳ್ಳಿ ಆ್ಯಂಡ್ ಫ್ರೆಶ್ ಬೆಳ್ಳುಳ್ಳಿ ತಂದಲ್ಲಿ ನಿಮಗೂ ಕೂಡ ಒಂದೊಳ್ಳೆ ರೇಟೇ ಸಿಗತ್ತೆ ಇವಾಗ ಮಾರ್ಕೆಟ್ನಲ್ಲಿ. ಏನು ಒಂದು ನೂರು ರೂಪಾಯಿ ತನಕನೂ ಹೋಗುತ್ತೆ, ಅದಕ್ಕೂ ಜಾಸ್ತಿನೂ ಹೋದರೂ ಹೋಗಬಹುದು ಫ್ರೆಶ್ ಬೆಳ್ಳುಳ್ಳಿಗೆ. ನೋಡಿಕೊಂಡು ನೀವು ಮಾರ್ಕೆಟಿಗೆ ತರಬೇಕಾಗತ್ತೆ. ಇವತ್ತಿನ ಮಾರ್ಕೆಟು ನೋಡ್ಕೊಳ್ಬಹುದು. ಆ್ಯಂಡ್ ನಾಳೆ ಯಶವಂತಪುರ ಮಾರ್ಕೆಟ್ ಓಪನ್ ಇರುತ್ತೆ.
ಸ್ಯಾಟರ್ಡೆ ಮತ್ತು ಸೋಮವಾರ ಮತ್ತು ಮಂಗಳವಾರ ನಾನು ನಾಳೆ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೋಮವಾರ ಓಪನ್ ಇರುತ್ತಾ ಇರಲ್ವಾ ಅಥವಾ ಮಂಗಳವಾರ ರಜೆ ಇರುತ್ತಾ ಅಂತ ಹೇಳ್ಬಿಟ್ಟು, ಯಾಕಂದರೆ ದಸರಾಕ್ಕೋಸ್ಕರ ಏನಾದರೂ ರಜೆ ಕೊಡೋದು ಕೊಡ್ತಾರ ಅಂತ ಚೆಕ್ ಮಾಡಿಬಿಟ್ಟು ನಿಮಗೆ ತಿಳಿಸ್ಕೊಡ್ತೀವಿ. ನೋಡ್ಬೋದು ಇವತ್ತಿನ ಮಾರ್ಕೆಟ್ನ ಬೆಳ್ಳುಳ್ಳಿ ರೇಟು ಇದಾಗಿದೆ. ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು, ನಿಮ್ಮ ಕ್ವಶನನ್ನು ಕ್ಲಿಯರ್ ಮಾಡ್ಕೊಳ್ಬಹುದು. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಹದಿನಾರು ರೂಪಾಯಿ ಕೆ ಜಿ ಇದೆ, ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು ಹದಿನಾರು ರೂಪಾಯಿಗೆ ಒಂದು ಕೆ ಜಿ ಇವತ್ತು ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ಸಿಗ್ತಾ ಇರೋಂಥದ್ದು. ಇದು ಹದಿನೇಳು ರೂಪಾಯಿಗೆ ಒಂದು ಕೆ ಜಿ ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ಇದೆ. ಆ್ಯಂಡ್ ಯಾರಿಗೆಲ್ಲ ಬೇಕು ಆಲೂಗಡ್ಡೆ ಈ ತಕ್ಷಣವೇ ಕಾಲ್ ಮಾಡಿ. ಇದು ಹದಿನೇಳು ರೂಪಾಯಿ ಕೆ ಜಿ ಇದೆ, ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು ಹದಿನೇಳು ರೂಪಾಯಿಗೆ ಒಂದು ಕೆ ಜಿ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಸೊ ನೋಡಿಕೊಂಡು ಯಶವಂತಪುರ ಮಾರ್ಕೆಟ್ನಲ್ಲಿ ನೀವು ಕೊಂಡ್ಕೊಳ್ಬೇಕಾಗತ್ತೆ. ರೈತರಾಗಿದ್ದರೆ ನೋಡ್ಕೊಳ್ಳಿ, ಇದೇ ರೀತಿಯೇ ನೀವು ಕೂಡ ಸೈಜ್ ವೈಸ್ನ ಮಾಡ್ಕೊಂಡು ಬನ್ನಿ, ನಿಮಗೂ ಕೂಡ ಸೇಮ್ ರೇಟೇ ಸಿಗತ್ತೆ. ಸೊ ನಿಮಗೆ ಗೊತ್ತಾಗ್ತಾ ಇರತ್ತೆ ಯಾವ ಕ್ವಾಲಿಟಿ ಆಲೂಗಡ್ಡೆ ಇದೆ, ಯಾವ ಲೋಕಲ್ ಆಲೂಗಡ್ಡೆನ ಯಾವುದು ಪ್ರತಿಯೊಂದು ಗೊತ್ತಿರುತ್ತಲ್ವ. ನೋಡಿಕೊಂಡು ಯಾವ ಆಲೂಗಡ್ಡೆಗೆ ಏನು ರೇಟ್ ಇರುತ್ತೆ ಅನ್ನೋದನ್ನ ನೋಡ್ಕೊಳ್ಳಿ, ಗಮನಿಸ್ಕೊಳ್ಳಿ. ಇದು ಹದಿನೇಳು ರೂಪಾಯಿ ಕೆ ಜಿ ಇದೆ, ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಬೇಕಾದವರು ಗ್ರಾಹಕರು ನಿಮಗೆ ಯಾವ ವಿಡಿಯೋದಲ್ಲಿರುವಂತಹ ಆಲೂಗಡ್ಡೆ ಬೇಕು ಅನ್ನೋದನ್ನ ನೀವು ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು, ಅಥವಾ ನೀವು ಕಾಲ್ ಮಾಡಿಬಿಟ್ಟು ಆಲೂಗಡ್ಡೆನ ನೀವು ಕೂಡ ಕೊಂಡ್ಕೊಳ್ಬಹುದು. ನೋಡಬಹುದು ಇದು ಹದಿನೆಂಟು ರೂಪಾಯಿಗೆ ಒಂದು ಕೆ ಜಿ ನಡೀತಾ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ನೋಡಬಹುದು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಸಿಗ್ತಾ ಇರೋಂಥದ್ದು ಇವತ್ತಿನ ಮಾರ್ಕೆಟ್ನಲ್ಲಿ, ಹದಿನೆಂಟು ರೂಪಾಯಿಗೆ ಒಂದು ಕೆ ಜಿ. ನೋಡಬಹುದು. ಏನೇ ಡೌಟ್ ಇದ್ರೂ ನೀವು ಕಮೆಂಟ್ ಮಾಡಬಹುದು ಅಥವಾ ನೀವು ಕಾಲ್ ಮಾಡ್ಬೋದು. ನಿಮಗೆ ಇವಾಗ ತುಂಬ ಜನ ಕಾಲ್ಸ್ ಬರ್ತಿರೋದ್ರಿಂದ ಕಾಲು ನಿಮಗೆ ಬ್ಯುಸಿ ಬರಬಹುದು ಅಥವಾ ಎತ್ತನೇ ಇರಬಹುದು. Continue two or three times ನೀವು ಕಾಲ್ ಮಾಡಬೇಕಾಗತ್ತೆ. ಇದು ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡ್ಬೋದು ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ಕೂಡ ಇವತ್ತು ಮಾರ್ಕೆಟ್ನಲ್ಲಿದೆ. ಆ್ಯಂಡ್ ಆಲೂಗಡ್ಡೆ ರೇಟ್ ಕೂಡ ಜಾಸ್ತಿ ಇರೋ ಅಂಥದ್ದು ನೋಡಬಹುದು. ಹದಿನೆಂಟು ರೂಪಾಯಿಗೆ ಒಂದು ಕೆ ಜಿ ಆಲೂಗಡ್ಡೆ ಸಿಗ್ತಾ ಇದೆ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೂ ಕೂಡ ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ನೋಡಬಹುದು. ನಿಮಗೆ ಇದರ ಆಲೂಗಡ್ಡೆ ಬೇಕು ಅಂದವರು ಕಾಲ್ ಮಾಡ್ಬೋದು ಅಥವಾ ಕಮೆಂಟ್ ಮಾಡಬಹುದು, ಅಥವಾ ನೀವೇ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟಿಗೂ ಕೂಡ ಬರಬಹುದು. ಮಾರ್ನಿಂಗ್ ನೈನ್ ಓ ಕ್ಲಾಕ್ ಒಳಗಡೆನೇ ಇದ್ದರೆ ನೀವು ಕೂಡ ಹರಾಜಲ್ಲಿ ಯಾವ ರೀತಿ ಕೂಗ್ತಾರೆ, ನಿಮ್ಗೆ ಯಾವ ರೇಟಲ್ಲಿರುವಂತಹ ರೇ ಆಲೂಗಡ್ಡೆ ಬೇಕು ಆ್ಯಂಡ್ ಯಾವ ಕ್ವಾಲಿಟಿ ಆಲೂಗಡ್ಡೆ ಬೇಕು, ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಯಾವ್ದು ಬೇಕು ಅಂತ ಹೇಳಿ ನೋಡಿ ನೀವು ಕೂಡ ಕೊಂಡ್ಕೊಂಡು ಹೋಗಬಹುದು. ಇದು ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡ್ಕೊಳ್ಳಿ, ಏನೇ ಡೌಟ್ ಇದ್ರೂ ಕಮೆಂಟ್ ಮೂಲಕ ಕೇಳಿ ನೀವು ಕೂಡ. ಇದು ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ, ಇದು ಎರಡು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲು. ನೋಡಬಹುದು ಟ್ವೆಂಟಿ ರುಪೀಸ್ಗೆ ಒಂದು ಕೆ ಜಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ, ಎರಡು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲು. ಫ್ರೆಶ್ ಆಗಿರುವಂತಹ ಆಲೂಗಡ್ಡೆಗೆ ಒಳ್ಳೆ ರೇಟೇ ಸಿಗತ್ತೆ ಮಾರ್ಕೆಟ್ನಲ್ಲಿ. ಅದನ್ನು ಮೇಯ್ನಾಗಿ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಫ್ರೆಶ್ ಆಗಿರುವಂತಹ ಆಲೂಗಡ್ಡೆಗೆ ಒಳ್ಳೆ ರೇಟ್ ಇದೆ. ಆ್ಯಂಡ್ ರೈತರು ಏನು ಆಲೂಗಡ್ಡೆ ರೇಟು ಜಾಸ್ತಿ ಇರಬಹುದಾ, ಕಡಿಮೆ ಇರಬಹುದಾ, ಎಲ್ಲ ಡೌಟ್ಗಳಿರುತ್ತೆ. ನೀವು ವೀಡಿಯೋಗಳನ್ನ ನೋಡಿ. ಆ್ಯಂಡ್ ತುಂಬ ಜನ ವೀಡಿಯೋ ನೋಡೋಕ್ಕಿಂತ ಮುಂಚೆನೇ ಕಮೆಂಟ್ ಮಾಡಿರ್ತೀರಾ, ಸರ್ ಏನು ರೇಟು ಅಂತ ಹೇಳಿಬಿಟ್ಟು. ಅದಕ್ಕಿಂತ ಮುಂಚೆನೇ ಫಸ್ಟ್ ವೀಡಿಯೋಗಳನ್ನ ನೋಡಿ. ವಿಡಿಯೋದಲ್ಲಿ ಕ್ಲಿಯರಾಗಿ ನಾವು ಅಮೌಂಟ್ಗಳನ್ನ ಹಾಕಿರ್ತೀವಿ, ಮೆನ್ಷನ್ ಮಾಡಿರ್ತೀವಿ. ಆ್ಯಂಡ್ ನಮ್ಮ ವಾಟ್ಸಪ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಕೂಡ ಜಾಯ್ನ್ ಆಗಿ, ಅದರಲ್ಲೂ ಕೂಡ ನಿಮಗೆ ರೇಟ್ಗಳು ತಿಳಿತಾ ಇರತ್ತೆ. ಈ ಆಲೂಗಡ್ಡೆ ಮತ್ತು ಈರುಳ್ಳಿಗೆ ಐವತ್ತು ಕೆ ಜಿಯ ಬ್ಯಾಗಿಗೆ ಏನು ರೇಟ್ ಹೋಗುತ್ತೆ ಅಂತ ಹೇಳಿ ಮೆನ್ಷನ್ ಮಾಡಿರ್ತೀವಿ. ಆ್ಯಂಡ್ ಬೆಳ್ಳುಳ್ಳಿ ಶುಂಠಿಗೆ ಬೆಳ್ಳುಳ್ಳಿಗೆ ಒಂದು ಕೆ ಜಿ, ಶುಂಠಿ ಅರವತ್ತು ಕೆ ಜಿಯ ಬ್ಯಾಗಿಗೆ ಏನು ರೇಟ್ ಹೋಗುತ್ತೆ ಅನ್ನೋದನ್ನ ಮೆನ್ಷನ್ ಮಾಡಿರ್ತೀವಿ. ಪ್ರತಿಯೊಬ್ಬರು ಚೆಕ್ ಮಾಡಬಹುದು, ವೀಡಿಯೋಗಳನ್ನ ಗಮನಿಸ್ಬೇಕು ಗಮನಿಸಬಹುದು. ಆ್ಯಂಡ್ ಬೇಕಾದಲ್ಲಿ ಆ ತಕ್ಷಣವೇ ಕಾಲ್ ಮಾಡಿಬಿಟ್ಟು ನೀವು ಕೂಡ ಬುಕ್ಕಿಂಗ್ ಮಾಡ್ಕೊಳ್ಬಹುದು. ರೈತರು ನೀವು ಕೂಡ ಯಶವಂತಪುರ ಮಾರ್ಕೆಟಿಗಾರು ಬರಬಹುದು ಅಥವಾ ದಾಸನಪುರ ಮಾರ್ಕೆಟಿಗಾರು ಬರಬಹುದು. ನಿಮಗೆ ಯಾವ್ದು ನಿಯರ್ ಆಗುತ್ತೋ ಅದು ಅಲ್ಲಿಗೆ ಬರಬಹುದು. ಗ್ರಾಹಕರು ಅಷ್ಟೇ, ನಿಮಗೆ ನಿಯರ್ ಬೈ ಯಾವ ಮಾರ್ಕೆಟ್ ಇರುತ್ತೋ ಆ ಮಾರ್ಕೆಟಿಗೆ ಬಂದು ನೀವು ಕೂಡ ಕೊಂಡ್ಕೊಳ್ಬಹುದು. ಪೆಪ್ಸಿ ಆಲೂಗಡ್ಡೆ ಬೆಳೆದಿರುವಂತಹ ರೈತರಿಗೂ ಕೂಡ ಒಳ್ಳೆ ರೇಟ್ ನಡೀತಾ ಇದೆ. ಪೆಪ್ಸಿನೂ ಪೆಪ್ಸಿ ಆಲೂಗಡ್ಡೆ ಕೂಡ ನೀವು ಮಾರ್ಕೆಟಿಗೆ ತರಬಹುದು. ಫ್ರೆಶ್ ಆಗಿರುವಂತಹ ಆಲೂಗಡ್ಡೆಗೆ ಒಳ್ಳೆ ರೇಟ್ ಸಿಗತ್ತೆ. ಲೋಕಲ್ ಆಲೂಗಡ್ಡೆ ಇರಬಹುದು ಅಥವಾ ಆಗ್ರಾ ಆಲೂಗಡ್ಡೆ ಇರಬಹುದು, ಫ್ರೆಶ್ ಆಗಿರುವಂತಹ ಆಲೂಗಡ್ಡೆಗೆ ಒಳ್ಳೆ ರೇಟೇ ಸಿಗತ್ತೆ. ಆ್ಯಂಡ್ ಸೈಜ್ ಕೂಡ ತುಂಬ ಬಿಗ್ ಸೈಜಲ್ಲಿ ಇದ್ದಲ್ಲಿ ಒಳ್ಳೆ ರೇಟ್ ಸಿಗತ್ತೆ ಮಾರ್ಕೆಟ್ನಲ್ಲಿ. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಅತಿ ಮುಖ್ಯವಾಗಿರುವಂತಹ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ ಒಂಬತ್ತು ರೂಪಾಯಿ ಕೆ ಜಿ ಇದೆ, ಒಂಬೈನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ನೋಡಬಹುದು, ಕೇವಲ ಒಂಬತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ, ಒಂಬೈನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು ನೋಡಬಹುದು. ಆ್ಯಂಡ್ ಇದು ನೂರು ರೂಪಾಯಿಂದ ನಿಮಗೆ ಈರುಳ್ಳಿ ರೇಟು ಶುರು ಆಗ್ತಾ ಇರೋಂಥದ್ದು. ಆದರೆ ನಾವು ನಮ್ಮ ವಿಡಿಯೋದಲ್ಲಿ ಒಂಬತ್ತು ರೂಪಾಯಿ ಕೆ ಜಿದು ಹಾಕಿರುವಂಥದ್ದು. ಜಾಸ್ತಿ ವೀಡಿಯೋಗಳನ್ನ ಹಾಕಿಲ್ಲ, ಕೇವಲ ಎರಡೇ ಎರಡು ವೀಡಿಯೋಗಳನ್ನ ಹಾಕಿರೋದು ಇವತ್ತು. ಇದು ಹನ್ನೊಂದು ರೂಪಾಯಿ ಕೆ ಜಿ ಇದೆ, ಸಾವಿರದ ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ ನೋಡಬಹುದು. ಫ್ರೆಶ್ ಆಗಿರುವಂತಹ ಈರುಳ್ಳಿ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಇದು ಚೆನ್ನಾಗಿ ಡ್ರೈ ಕೂಡ ಆಗಿದೆ, ಮೇಯ್ನಾಗಿ ಡ್ಯಾಮೇಜ್ ಇಲ್ಲ. ಹನ್ನೊಂದು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇರೋವಂಥದ್ದು ಒಂದು ಕ್ವಿಂಟಲ್ಗೆ ಸಾವಿರದ ನೂರು ರೂಪಾಯಿ ಆಗುತ್ತೆ. ಯಾರೆಲ್ಲ ರೈತರು ನೋಡ್ತಾ ಇದ್ದೀರಲ್ವ, ನೀವು ಕೂಡ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ, ಒಳ್ಳೆ ರೇಟೇ ಸಿಗತ್ತೆ. ಇವತ್ತು ಜಾಸ್ತಿ ವೀಡಿಯೋ ಹಾಕೋಕ್ಕಾಗಿಲ್ಲ, ಸ್ವಲ್ಪ ಟೈಮ್ ಇರಲಿಲ್ಲ ಅಂತ ಹೇಳಿಬಿಟ್ಟು ಹಾಕಿಲ್ಲ ಅಷ್ಟೇ. ಅದ್ರ ಜೊತೆಗೆ ಇವತ್ತಿನ ಮಾರ್ಕೆಟ್ನಲ್ಲಿ ನೀವು ಸೈಜ್ ವೈಸ್ಗಳ ರೇಟು ಮತ್ತು ಕರ್ನಾಟಕದ onion rate, Maharashtra onion rate ನೋಡಿದ್ರೆ ನಿಮಗೆ ಟೋಟಲಾಗಿ ಇವತ್ತು ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಈರುಳ್ಳಿಗೆ ಅನ್ನೋದನ್ನ ನಿಮಗೆ ತಿಳ್ಕೊಳ್ಬಹುದು. ಆ್ಯಂಡ್ ಅದ್ರ ಜೊತೆಗೆ ಯಾರೆಲ್ಲ ರೈತರು ಈರುಳ್ಳಿ ಬೆಳೆದಿದ್ದೀರಲ್ವ, ನೀವು ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ತರೋದೇ ಒಳ್ಳೆಯದು. ಯಾಕಂದರೆ ಮಾರ್ ಏನು ಮಾರ್ಕೆಟಲ್ಲಿ ಏನು ರೇಟ್ ಹೋಗುತ್ತೋ ಅದು ನಿಮಗೆ ಸಿಗತ್ತೆ. ಇಲ್ಲಿಗೆ ನೀವು ಡೈರೆಕ್ಟಾಗಿ ತಗೊಬಂದು ವ್ಯಾಪಾರ ಮಾಡೋದೇ ತುಂಬ ಒಳ್ಳೇದು ಅನಿಸುತ್ತೆ. ನೋಡ್ಕೊಳ್ಳಿ, ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಮಾಡಿ. ಆ್ಯಂಡ್ ನಿಮ್ಗೆ ನಿಯರ್ ಬೈ ಯಾವುದೇ ಹೋ ಮಾರ್ಕೆಟಿಗೆ ತೊಗೊಂಡು ಹೋದ್ರೂ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬಂದು ಹೋಗಿ. ಆ್ಯಂಡ್ ಒಂದು ಒಳ್ಳೆ ರೇಟಿಗೆ ನೀವು ಕೂಡ ವ್ಯಾಪಾರ ಮಾಡಿ. ಯಾಕಂದರೆ ಇವಾಗ ಆಲ್ರೆಡಿ ತೀರಾ ಕಡಿಮೆ ಇದೆ ಈರುಳ್ಳಿ ರೇಟು. ನೂರು ರೂಪಾಯಿ, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿಂದ ಎಲ್ಲ ಶುರು ಆಗ್ತಾ ಇದೆ ಒಂದು ಕ್ವಿಂಟಲ್ಗೆ. ನೋಡ್ಕೊಳ್ಳಿ, ನಿಮಗೆ ಯಾವ ರೇಟಿಗೆ ಬೆಸ್ಟ್ ಅನ್ನೋದನ್ನ ಅಂತನ್ನ ನೋಡಿಬಿಟ್ಟು ಕೊಡಿ. ತುಂಬ ಜನ ಈರುಳ್ಳಿ ಬೆಳೆದಿದ್ದೀರಾ. ಆ್ಯಂಡ್ ಈರುಳ್ಳಿ ಈ ಸರ್ತಿ ಜಾಸ್ತಿ ಬೆಲೆ ಬಂದಿದೆ. ಟೋಟಲಾಗಿ ನಮ್ಮ ಕರ್ನಾಟಕದಲ್ಲಿ ಈರುಳ್ಳಿ ಬೆಲೆ ಜಾಸ್ತಿ ಬೆಳೆ ಜಾಸ್ತಿ ಇದೆ. ಆ್ಯಂಡ್ ಅದ್ರ ಜೊತೆಗೆ ತುಂಬ ಮಳೆನೂ ಆಗ್ತಾ ಇದೆ. ಇವಾಗ ಜಾಸ್ತಿ ದಿನ ಸ್ಟೋರ್ ಮಾಡೋಕ್ಕಾಗ್ತಾ ಇಲ್ಲ ಆ್ಯಂಡ್ ಬಿಸಿಲು ಅಷ್ಟೊಂದಿಲ್ಲ, ಹಾಗಾಗಿ ಎಲ್ಲರೂ ಮಾರ್ಕೆಟಿಗೆ ತರ್ತಾ ಇದ್ದಾರೆ. ಅರೈವಲ್ಸ್ ಕೂಡ ಇವಾಗ ಜಾಸ್ತಿ ಬರ್ತಾ ಇರೋಂಥದ್ದು ಎಲ್ಲದನ್ನು ಗಮನಿಸಬೇಕಾಗತ್ತೆ. ಹಾಗಾಗಿನೇ ಈರುಳ್ಳಿ ರೇಟ್ ಕೂಡ ಸ್ವಲ್ಪ ಕಡಿಮೆ ಇರೋ ಅಂಥದ್ದು ಪ್ರತಿಯೊಬ್ಬರು ಗಮನಿಸಬೇಕಾಗತ್ತೆ ಇದನ್ನೆಲ್ಲದನ್ನು. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಅರೈವಲ್ಸ್ ಕಡೆ ನಾವು ಇವಾಗ ಗಮನ ಹರಿಸ್ತಾ ಹೋಗೋಣ. ಇವಾಗ ನಾವು ನೋಡ್ತಿರೋವಂಥದ್ದು ಯಶವಂತಪುರ ಮತ್ತು ದಾಸನ್ಪುರಕ್ಕೆ ಬಂದಿರುವಂತಹ ಅರೈವಲ್ಸು ನೋಡಬಹುದು. ಆ್ಯಂಡ್ ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ arrivals onion fifty nine thousand eight nought two bags ಬಂದಿದೆ. Potato twenty nine thousand five hundred and nineteen bags ಬಂದಿದೆ. Garlic two thousand eight thirty bags ಬಂದಿದೆ. ಹಾಗೆ ginger three eighty seven bags ಬಂದಿದೆ. ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಅದರಲ್ಲಿ ಈರುಳ್ಳಿ ಅರೈವಲ್ಸು ಐವತ್ತೊಂಬತ್ತು ಸಾವಿರದ ಎಂಟುನೂರ ಎರಡು ಬ್ಯಾಗ್ಸ್ ಬಂದಿದೆ. ಇನ್ನೂರ ಅರವತ್ತೊಂಬತ್ತು ವೆಹಿಕಲ್ಸು ಇವತ್ತಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಅಂದರೆ ಯಶವಂತಪುರ ಮಾರ್ಕೆಟ್ಗೆ ಈರುಳ್ಳಿ ಅರೈವಲ್ಸು ಜಾಸ್ತಿನೇ ಬಂದಿದೆ ಅಂತಲೇ ಹೇಳಬಹುದು. ಜಾ ಅರೈವಲ್ಸ್ ಯಾವಾಗ ಕಡಿಮೆ ಆಗತ್ತಲ್ವ ಆವಾಗನೇ ರೇಟ್ ಕೂಡ ಜಾಸ್ತಿ ಆಗೋಂಥ ಚಾನ್ಸಸ್ ಇದೆ. ತುಂಬ ದಿನದಿಂದ ಈರುಳ್ಳಿ ಅರೈವಲ್ಸು ಜಾಸ್ತಿನೇ ಬರ್ತಾನೆ ಇದೆ, ಕಂಟಿನ್ಯೂ ಜಾಸ್ತಿ ಬರ್ತಾ ಇದೆ. ಇದು ಕರ್ನಾಟಕದಲ್ಲಿ ನೀವು ನೋಡ್ತಾ ಇರೋಂಥನೇ ಮಹಾರಾಷ್ಟ್ರ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ಎರಡು ಕಡೆಯಿಂದನೂ ಅರೈವಲ್ಸ್ ಜಾಸ್ತಿ ಬರ್ತಿರೋದ್ರಿಂದನೇ ಇವಾಗ ರೇಟ್ ಕೂಡ ತೀರಾ ಕಡಿಮೆ ಇರೋಂಥದ್ದು. ಇದೇ ನಿಮಗೆ ಹೋದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಇವಾಗ ರೇಟು ತೀರಾ ಕಡಿಮೆ ಇದೆ. ಅರೈವಲ್ಸನ್ನ ನೀವು ಡೈಲಿ ಗಮನಿಸಬೇಕಾಗತ್ತೆ. ಅರೈವಲ್ಸ್ ಮೇಲೇ ಡಿಪೆಂಡ್ ಆಗಿರತ್ತೆ ಆಲ್ಮೋಸ್ಟ್. ಯಾಕಂದರೆ ನೀವು ನಿಮಗೆ ಗೊತ್ತಿರೋ ಹಾಗೇ ಅರೈವಲ್ಸ್ ಯಾವಾಗ ಇಪ್ಪತ್ತು ಸಾವಿರ ಅಥವಾ ಹದಿನೈದು ಸಾವಿರ ಬ್ಯಾಗ್ಸು ಕ ನಮ್ಮ ಮಾರ್ಕೆಟಿಗೆ ಬರ್ತಿದೆ ಅಂದ್ರೇ ಆವಾಗನೇ ರೇಟ್ ಕೂಡ ಜಾಸ್ತಿ ಆಗುವಂತಹ ಚಾನ್ಸಸ್ ಕೂಡ ಇರುತ್ತೆ. ಅರೈವಲ್ಸ್ ಯಾವಾಗ ಈ ರೀತಿ ಜಾಸ್ತಿ ಬರ್ತಾ ಇದೆಯಲ್ವ, ಹಾಗಾಗಿನೇ ರೇಟ್ ಕೂಡ ಕಡಿಮೆ ಇರೋಂಥದ್ದು. ಇವಾಗ ನಮಗೆ ತುಂಬಾ ಕಮೆಂಟು, ಅದ್ರ ಜೊತೆಗೆ ತುಂಬಾ ಕಾಲ್ಸ್ ಬರ್ತಾ ಇರೋದು ಈರುಳ್ಳಿ ಬಗ್ಗೆನೇ ಜಾಸ್ತಿ ಕಮೆಂಟು ಮತ್ತು ಕಾಲ್ಸ್ ಬರ್ತಾ ಇರೋದು. ಇನ್ನು ಕೆಲವೊಬ್ಬೊಬ್ರು ಅಂದರೆ ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಬಗ್ಗೆನೂ ವಿಚಾರಿಸ್ತೀರಾ, ಇಲ್ಲ ಅಂತ ಇಲ್ಲ. ಬಟ್ ಈರುಳ್ಳಿ ಇದಿಷ್ಟಕ್ಕೆ ಕಂಪೇರ್ ಮಾಡಿದ್ರೆ ಈರುಳ್ಳಿ ಕಾಲ್ಸೇ ಜಾಸ್ತಿ ಬರ್ತಾ ಇರೋದು. ಅಂದರೆ ಈರುಳ್ಳಿ ಕ ರೈತರನ್ನೇ ಜಾಸ್ತಿ ಕಾಲ್ ಮಾಡ್ತಾ ಇರೋಂಥದ್ದು. ಆ್ಯಂಡ್ ಕಮೆಂಟ್ ಕೂಡ ಅಷ್ಟೇ, ಈರುಳ್ಳಿ ರೇಟ್ ಯಾವಾಗ ಜಾಸ್ತಿ ಆಗತ್ತೆ ಆ್ಯಂಡ್ ನಾವು ತುಂಬ ಬೆಳೆದಿದ್ದೀವಿ, ಯಾವಾಗ ತರಬೇಕು ಮಾರ್ಕೆಟ್ಗೆ, ಎಲ್ಲದ್ರ ಬಗ್ಗೆ ಮಾಹಿತಿನ ಕೇಳ್ತಾನೆ ಇದ್ದೀರಾ. ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಹಾಗೆಯೇ ನೀವು ನಮ್ಮ ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆದರೆ ನಿಮಗೆ ಯಾವ ರೀತಿ ನಿಮ್ಮ ಮೊಬೈಲ್ನಲ್ಲಿ ವೀಡಿಯೋಗಳನ್ನ ನೋಡೋಕ್ಕೆ ಸಿಗತ್ತೆ ಅನ್ನೋದನ್ನು ನಾವು ಎಲ್ಲ ವೀಡಿಯೋದಲ್ಲೂ ಹಾಕ್ತಾನೇ ಇದ್ದೀವಿ, ಚೆಕ್ ಮಾಡಬಹುದು. ನಿಮಗೂ ಕೂಡ ಇದೇ ರೀತಿ ವೀಡಿಯೋಗಳನ್ನ ನೋಡೋಕ್ಕೆ ಸಿಗತ್ತೆ. ನೀವು ಕೂಡ ಚೆಕ್ ಮಾಡಿಬಿಟ್ಟು ನೀವು ಕೂಡ ಅದೇ ಅವತ್ತು ಅದೇ ಟೈಮಲ್ಲೇ ನೀವು ಕೂಡ ಕೊಂಡ್ಕೊಳ್ಬಹುದು. ಆ್ಯಂಡ್ ನೀವು ಇದನ್ನು ನೋಡಿ ಅಥವಾ ವೀಡಿಯೋಗಳನ್ನ ನೋಡಿ ಮಧ್ಯಾಹ್ನ ಒಂದು ಈವ್ನಿಂಗೆಲ್ಲ ನೀವು ಕಾಲ್ ಮಾಡಿದ್ರೆ ಸ್ಟಾಕ್ ಖಾಲಿ ಆಗಿಬಿಟ್ಟಿರತ್ತೆ. ನೀವು ಮಾರ್ನಿಂಗ್ ವೀಡಿಯೋಗಳನ್ನ ನೋಡಿದ ತಕ್ಷಣವೇ ನೀವು ಕೂಡ ಕಾಲ್ ಮಾಡಿ ನೀವು ಕೂಡ ಬುಕ್ ಮಾಡಿಕೊಂಡ್ರೆ ಅಥವಾ ಆರ್ಡ್ರ್ ಮಾಡಿಕೊಂಡ್ರೆ ನಿಮಗೂ ಕೂಡ ಸಿಗತ್ತೆ. ಆ್ಯಂಡ್ ಸೇಮ್ ವಾಟ್ಸಪ್ಸ್ ಇದು ಸ್ಕ್ಯಾನರು, ಇದನ್ನು ಸ್ಕ್ಯಾನ್ ಮಾಡಿ ಕೂಡ ನೀವು ಜಾಯ್ನ್ ಆಗಬಹುದು. ಇಲ್ಲಾಂದರೆ ಏನು ಸ್ಕ್ರೀನ್ ಮೇಲೆ ಕಾಣ್ತಿರತ್ತಲ್ವ ಆ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ನಮ್ಮ ಲಿಂಕ್ ಕೂಡ ಸಿಗತ್ತೆ, ನೋಡಬಹುದು. ಲಿಂಕನ್ನು ನೀವು ಕ್ಲಿಕ್ ಮಾಡಿ ಜಾಯ್ನ್ ಆಗಬಹುದು ಎಲ್ಲರೂ. ಆ್ಯಂಡ್ ಅದ್ರ ಜೊತೆಗೆ ನಮ್ಮ ವಾ ಯೂಟ್ಯೂಬಲ್ಲಿ ಯೂಟ್ಯೂಬ್ ಮೆಂಬರ್ಶಿಪ್ಗೆ ಜಾಯ್ನ್ ಆಗಿ, ಜಾಯ್ನ್ ಅಂತ ಒಂದು ಬಟನ್ ಇರುತ್ತೆ, ಅದರಲ್ಲಿ ಕ್ಲಿಕ್ ಮಾಡಿಬಿಟ್ಟು ನೀವು ಕೂಡ ಜಾಯ್ನ್ ಆಗಿ ನಿಮಗೂ ಕೂಡ ನಾವು ವೀಡಿಯೋ ಹಾಕಿದ ತಕ್ಷಣವೇ ನೀವು ಕೂಡ ನೋಡಬಹುದು. ಹಾಗೆಯೇ ಕಮೆಂಟ್ ಬಗ್ಗೆ ಮಾತಾಡ್ತಾ ಇದ್ವಿ. ಕಮೆಂಟ್ ಕೂಡ ಅಷ್ಟೇ ತುಂಬ ಕಮೆಂಟ್ ಬರ್ತಾ ಇರೋದು, ಈರುಳ್ಳಿ ರೇಟ್ ಯಾವಾಗ ಜಾಸ್ತಿ ಆಗತ್ತೆ, ಈರುಳ್ಳಿ ರೇಟು ಎಷ್ಟು ಕಡಿಮೆ ಇದೆಯಲ್ಲ, ಯಾವಾಗ ರೇಟ್ ಯಾವಾಗ ಜಾಸ್ತಿ ಆಗತ್ತೆ, ಆ್ಯಂಡ್ ಕ ಸರ್ಕಾರದ ಕಡೆಯಿಂದ ಏನಾದರೂ ಇದಕ್ಕೆ ಮಾಹಿತಿ ಸಿಕ್ಕಿದೆಯಾ ನಿಮಗೆ, ಅದ್ರ ಜೊತೆಗೆ ಯಾವಾಗ ನೀವು ಎಕ್ಸ್ಪೋರ್ಟ್ಗೆ ಕಳಿಸ್ತೀರಿ, ಎಲ್ಲದ್ರ ಬಗ್ಗೆ ಕ್ವಶನ್ ಕೇಳ್ತಾನೆ ಇದ್ದೀರಾ. ನಾವು ನೆಕ್ಸ್ಟ್ ನೆಕ್ಸ್ಟ್ ಮಂತಲ್ಲಿ ನೆಕ್ಸ್ಟು ಟ್ರೈ ಮಾಡ್ತೀವಿ ಎಕ್ಸ್ಪೋರ್ಟ್ಗೆ ಕಳ್ಸೋಕ್ಕೆ. ಅದ್ರ ಜೊತೆಗೆ ಹಾಗೆಯೇ ಈರುಳ್ಳಿ ರೇಟು ದಸರಾ ಆದ್ರ ಮೇಲೆ ಏನಾದರೂ ಜಾಸ್ತಿ ಆಗಬಹುದೇನೋ ಅಂತ ಹೇಳಿ ಕಾಯ್ತಾ ಇದ್ವಿ. ಆಲ್ಮೋಸ್ಟು ಇನ್ನೊಂದು ಸ್ವಲ್ಪ ದಿನ ನಾಲ್ಕೈದು ದಿನದಲ್ಲಿ ಅದು ಮುಗ್ದೋಗ್ಬಿಡತ್ತೆ. ಏನಾದರೂ ರೇಟು ಜಾಸ್ತಿ ಆಗೋಂಥ ಚಾನ್ಸಸ್ ಇದ್ದರೆ ಸೊ ಇವಾಗನೇ ನಮಗೆ ನಾವು ಏನು ಲಿಸ್ಟನ್ನು ನಿಮಗೆ ನಾನು ತಿಳಿಸ್ಕೊಡ್ತೀನಲ್ವ ವೀಡಿಯೋ ಕೊನೆಯಲ್ಲಿ, ಅದರಲ್ಲೇ ನಿಮ್ಗೆ ಗೊತ್ತಾಗಬೇಕು. ಬಟ್ ಅಂತ ಏನು ಜಾಸ್ತಿ ಆಧಾರ್ ಥರ ನನಗೇನು ಕಾಣಿಸ್ತಾ ಇಲ್ಲ. ನಿಮಗೇನು ಅನಿಸುತ್ತೆ ಅನ್ನೋದನ್ನ ನೀವು ಕಮೆಂಟ್ ಮೂಲಕ ನೀವು ತಿಳಿಸ್ಕೊಡ್ಬಹುದು. ಅದ್ರ ಜೊತೆಗೆ ಶುಂಠಿ, ಆಲೂಗಡ್ಡೆ ಮತ್ತು ಬೆಳ್ಳುಳ್ಳಿ ಬಗ್ಗೆನೂ ವಿಚಾರಿಸ್ತಾ ಇದ್ದೀರಾ. ಆಲ್ಮೋಸ್ಟ್ ಶುಂಠಿ ರೇಟ್ ಆಲ್ರೆಡಿ ಜಾಸ್ತಿ ಇದೆ, ಬೆಳ್ಳುಳ್ಳಿನೂ ಅಷ್ಟೇ ಫ್ರೆಶ್ ಆಗಿರುವಂತಹ ಬೆಳ್ಳುಳ್ಳಿ ತಂದರೆ ರೇಟ್ ಸಿಕ್ಕೇ ಸಿಗತ್ತೆ. ಜೊತೆಗೆ ಆಲೂಗಡ್ಡೆ ರೇಟ್ ಕೂಡ ಜಾಸ್ತಿ ಇರೋ ಅಂಥದ್ದೇನೆ ನೀವು ನೋಡ್ತಾ ಇದ್ದೀರಾ. ಆಲೂಗಡ್ಡೆ ರೇಟ್ ಕೂಡ ಚೆನ್ನಾಗೇ ಇದೆ, ನೋಡ್ಕೊಳ್ಳಿ. ನಿಮಗೆ ಇದರಲ್ಲಿ ಅನುಕೂಲ ಆದ ಹಾಗೆ ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಬಹುದು. ಇವಾಗ ನಾವು ಕರ್ನಾಟಕದ ಆನಿಯನ್ ರೇಟ್ ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟು ಸೈಜ್ ವೈಸ್ಗಳ ಇವಾಗ ರೇಟ್ ಮೇಲೆ ನಾವು ಇವಾಗ ಗಮನ ಕೊಡ್ತಾ ಹೋಗೋಣ. ಇವಾಗ ನಾವು ಕರ್ನಾಟಕದ ಆನಿಯನ್ ನೋಡೋದಾದರೆ ಇವತ್ತು ಕರ್ನಾಟಕದ ಆನಿಯನ್ನು ಮೂವತ್ತು ಸಾವಿರ ಬ್ಯಾಗ್ಸು ನಮ್ಮ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಅದರಲ್ಲಿ ಅರವತ್ತೈದು ಪರ್ಸೆಂಟು ಬೆಸ್ಟ್ ಕ್ವಾಲಿಟಿ ಬಂದಿದೆ, ನಿನ್ನ ಉಳಿದಿರುವಂತಹ ಮೂವತ್ತೈದು ಪರ್ಸೆಂಟು ಮಿಕ್ಸ್ ಕ್ವಾಲಿಟಿ ಬಂದಿದೆ. ಸೊ ಇದನ್ನು ನೀವು ಗಮನಿಸಬೇಕಾಗತ್ತು. ಇಷ್ಟು ದಿನ ನಿಮಗೆ ಮಿಕ್ಸೇ ಜಾಸ್ತಿ ಇರ್ತಿತ್ತು, ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಕಡಿಮೆ ಇರ್ತಿತ್ತು. ಆ್ಯಂಡ್ ಸ್ವಲ್ಪ ದಿನ ಸೇಮ್ ಒಂದೇ ಅವರೇಜ್ ಇದರಲ್ಲಿ ಬಂದಿತ್ತು. ಇವಾಗ ಬೆಸ್ಟ್ ಕ್ವಾಲಿಟಿನೇ ಇವಾಗ ಜಾಸ್ತಿ ಬರ್ತಾ ಇದೆ. ಅಂದರೆ ಸೈಜ್ ವೈಸ್ ಮಾಡ್ಕೊಂಡು ಬಂದಿರೋವಂಥದ್ದು ಮತ್ತು ಡ್ಯಾಮೇಜ್ ಇಲ್ಲದೆ ಇರೋವಂಥದ್ದು, ಬೆಸ್ಟ್ ಕ್ವಾಲಿಟಿ ತಂದಿರುವಂಥದ್ದು ಚೆನ್ನಾಗೇ ಇರುವಂತಹ ಈರುಳ್ಳಿ ಬರ್ತಾ ಇದೆ ನಮ್ಮ ಕರ್ನಾಟಕ ಕಡೆಯಿಂದ. ಹಾಗೆಯೇ ಮೂವತ್ತೈದು ಪರ್ಸೆಂಟ್ ಮಾತ್ರನೇ ಮಿಕ್ಸ್ ಬಂದು ಬಂದಿದೆ. ಅದರಲ್ಲಿ ಇವತ್ತು ಬೆಸ್ಟ್ ಕ್ವಾಲಿಟಿ ಈರುಳ್ಳಿಗೆ ಏನು ರೇಟ್ ಹೋಗಿದೆ ಅಂದರೆ ಸಾವಿರ ಸಾರಿ ಆರುನೂರು ರೂಪಾಯಿಂದ ಸಾವಿರದ ಏಳ್ನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಿಕ್ಸ್ ತಂದಿರುವಂತಹ ಎಲ್ಲ ಈರುಳ್ಳಿಗೂ ನೂರು ರೂಪಾಯಿಂದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಇವತ್ತು ಶು ಕರ್ನಾಟಕದ ಆನಿಯನ್ಗೆ ಸಾವಿರದ ಏಳ್ನೂರು ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ. ಆ್ಯಂಡ್ ಅದ್ರ ಜೊತೆಗೆ ಮಿಕ್ಸ್ ತಂದಿರುವಂತಹ ಎಲ್ಲ ಈರುಳ್ಳಿಗೂ ನೂರು ರೂಪಾಯಿಂದ ಎಂಟುನೂರು ರೂಪಾಯಿ ತನಕ ಓಡ್ ನಡೀತಾ ಇದೆ. ಆ್ಯಂಡ್ ಮಹಾರಾಷ್ಟ್ರ ಆನಿಯನ್ಗೆ ಏನು ರೇಟ್ ನಡೆಯುತ್ತೆ ಅನ್ನೋದಾದರೆ ಒನ್ ಟು ಟೂ ಲಾಟ್ಗೆ ಸಾವಿರದ ಒಂಬೈನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ನಡೀತಿದೆ. ನಿನ್ನೆ ಎರಡು ಸಾವಿರದ ನೂರು ರೂಪಾಯಿ ಇತ್ತು, ಇವತ್ತು ಎರಡು ಸಾವಿರ ಆಗಿದೆ, ಕಡಿಮೆನೇ ಆಗಿದೆ. ಆ್ಯಂಡ್ ಬಿಗ್ ಸೈಜ್ ಈರುಳ್ಳಿಗೆ ಸಾವಿರದ ಆರುನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ನಡೀತಿದೆ. ಮುಕ್ಕಾಲು ಸಾವಿರದ ನಾನ್ನೂರು ರೂಪಾಯಿಂದ ಸಾವಿರದ ಆರುನೂರು ರೂಪಾಯಿ ತನಕ ನಡೀತಿದೆ. ಮೀಡಿಯಮ್ಮು ಸಾವಿರದ ನೂರು ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ತನಕ ನಡೀತಿದೆ. ಗೊಲ್ಟ ಐನೂರು ರೂಪಾಯಿಂದ ಏಳ್ನೂರು ರೂಪಾಯಿ ತನಕ ನಡೀತಿದೆ. ಗೊಲ್ಟಿ ಇನ್ನೂರು ರೂಪಾಯಿಂದ ಮುನ್ನೂರು ರೂಪಾಯಿ ತನಕ ನಡೀತಿದೆ. ಜೋಡಿ ಚಾಪೆಡ್ ಈರುಳ್ಳಿ ಇನ್ನೂರು ರೂಪಾಯಿಂದ ಆರುನೂರು ರೂಪಾಯಿ ತನಕ ನಡೀತಿದೆ. ಹಾಗೆ ಆವರೇಜ್ ಕ್ವಾಲಿಟಿ ಎಂಟುನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ನಡೀತಿದೆ. ನೋಡಿದ್ರಲ್ವಾ, ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಸೈಜ್ ವೈಸ್ಗಳ ಮೇಲಿನ ರೇಟು. ಇದರಲ್ಲಿ ನಿಮ್ಗೇನಾದರೂ ಡೌಟ್ ಇದ್ದರೆ ಈ ತಕ್ಷಣವೇ ಕಮೆಂಟ್ ಮಾಡಬಹುದು. ಆ್ಯಂಡ್ ತುಂಬ ಜನ ಕಾಲ್ಸ್ ಮಾಡ್ತಿರೋದ್ರಿಂದ ಕಾಲು ಮಿಸ್ ಆಗ್ತಾ ಇದೆ, ಅಂದರೆ ಕಾಲ್ ಕಂಟಿನ್ಯೂ ನಮಗೆ ರಿಸೀವ್ ಮಾಡೋಕ್ಕಾಗ್ತಾ ಇಲ್ಲ. ಆ್ಯಂಡ್ ಅದ್ರ ಜೊತೆಗೆ ಬೇರೆ ಕೆಲಸಗಳು ಇರೋದ್ರ ಜೊತೆಗೆ ಹಾಗಾಗಿ ಕಾಲ್ಸ್ ಕೂಡ ಕಂಟಿನ್ಯೂ ಪಿಕ್ ಮಾಡೋಕ್ಕಾಗ್ತಾ ಇಲ್ಲ. ತುಂಬ ಜನ ಬೇಜಾರು ಮಾಡ್ಕೊಂಡಿರ್ತೀರ ಗೊತ್ತಿದೆ, ಕಾಲ್ಸ್ ಪಿಕ್ ಮಾಡ್ತಾ ಇಲ್ಲ ಅಂತಾನೆ. ಆದರೆ ನೆಕ್ಸ್ಟು ಟ್ರೈ ಮಾಡ್ತೇವೆ ಎಲ್ಲ ಕಾಲ್ನ ಅಟೆಂಡ್ ಮಾಡೋಕ್ಕೆ. ಹಾಗೆಯೇ ನೀವು ಕಮೆಂಟ್ ಮಾಡಿ, ಆದಷ್ಟು ಕಮೆಂಟ್ಗೆ ರಿಪ್ಲೈ ಮಾಡೋಕ್ಕೆ ನಾವು ಕೂಡ ಟ್ರೈ ಮಾಡ್ತೀವಿ. ಇವತ್ತಿನ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಯಾಕಂದರೆ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಸೈಜ್ ಆಗಿರ್ಬೋದು, ಅದನ್ನ ಆಲೂಗಡ್ಡೆ ರೇಟ್ ಆಗಿರ್ಬೋದು, ಶುಂಠಿ ರೇಟ್ ಆಗಿರಬಹುದು, ಬೆಳ್ಳುಳ್ಳಿ ರೇಟ್ ಆಗಿರಬಹುದು, ಎಲ್ಲದನ್ನು ಕರೆಕ್ಟಾಗಿ ನಾವು ತಿಳಿಸ್ಕೊಟ್ಟಿದ್ದೀವಿ. ಏನು ಯಶವಂತಪುರ ಮಾರ್ಕೆಟ್ನಲ್ಲಿ ಇವತ್ತಿನ ದಿನ ಏನು ರೇಟ್ ನಡೆಯುತ್ತಲ್ವ ಅದನ್ನು ತಿಳಿಸ್ಕೊಡ್ತೀರಾ ಅಂಥದ್ದು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀವಿ. ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನಗೆ ಈ ವಿಡಿಯೋನ ತಲುಪಿಸುವಂಥ ಸಹಾಯನ ಮಾಡಿಕೊಡಿ. ಆ್ಯಂಡ್ ನಿಮ್ಮ ಅಕ್ಕಪಕ್ಕದ ಮನೆಯವರಿಗೆ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಅವರಿಗೂ ಕೂಡ ಗೊತ್ತಾಗಲಿ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅಂತ ಹೇಳಿ. ಅವರಿಗೂ ಕೂಡ ಅನುಕೂಲ ಆದರೆ ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಲಿ. ಆ್ಯಂಡ್ ನಿಮಗೆ ಯಾವುದೇ ಹಳ್ಳಿಲಿದ್ರೂ ಪರವಾಗಿಲ್ಲ, ನೀವು ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬಹುದು. ವೆಹಿಕಲ್ ಇಲ್ಲ ಅಂದ್ರೂ ಕೂಡ ವೆಹಿಕಲ್ ವ್ಯವಸ್ಥೆ ಕೂಡ ನಾವು ಮಾಡಿಕೊಡ್ತೀವಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನಿಮಗೇನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ ಅನ್ನೋದನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.